ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರ ಮೇಲೆ ಇವತ್ತು ಗೌರವಾನ್ವಿತ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಆದೇಶ ಮಾಡಿದ್ದಾರೆ ಏನಂಥ ಅಂಶವನ್ನು ನಾನು ಗಮನಿಸ್ದೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕಾನೂನಿಗೆ ಆವತ್ತು ಕೂಡ ಗೌರವ ಇದ್ದೇ ಇರುತ್ತೆ ಇವತ್ತು ನನ್ನ ಮೇಲೆ ಆಪಾದನೆ ಬಂದಂಥ ಸಂದರ್ಭದಲ್ಲೂ ಕೂಡ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಇವರೆಲ್ಲರೂ ಕೂಡ ದೊಡ್ಡ ಮೆರವಣಿಗೆ ಮಾಡಿಕೊಂಡು ರಾಜೀನಾಮೆ ಕೊಡಬೇಕು ಅವ್ರ ಬಗ್ಗೆ ಅವರು ನಿಷ್ಕಳಂಕರವಾಗಿ ಹೊರಗೆ ಬಂದರೆ ಮತ್ತು ಮಂತ್ರಿ ಆಗಲಿ ಅನ್ನಂಥ ಆಪಾದನೆಯನ್ನು ಕೂಡ ಮಾಡಿದರು ನಾನು ಆ ಸಂದರ್ಭದಲ್ಲಿ ಅವತ್ತೇ ರಾಜೀನಾಮೆ ಕೊಟ್ಟು ಎನ್ಕ್ವೈರಿಯಾಗಿ ಇವತ್ತು ಮುಕ್ತವಾಗಿ ನಾನು ಹೊರಗಡೆ ಬಂದಿದ್ದೇನೆ ಇವತ್ತು ಮಾನ್ಯ ಸಿದ್ಧರಾಮಯ್ಯನವರು ಕೂಡ ಅದೇ ರೀತಿ ಮಾಡ್ತಾರೆ ಅಂತ ನನ್ನ ನಂಬ ನನ್ನ ನಂಬಿಕೆ ಯಾಕೆಂತಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರೂ ಕೂಡ ಕಾನೂನಿಗಿಂತ ದೊಡ್ಡವರಲ್ಲ ಆದರೆ ಪ್ರಶ್ನೆ ನಾನು ಒಂದೇ ಒಂದು ನೋವಾಗ್ತಿರೋದು ಆ ಕೇಸ್ನಲ್ಲಿ ಶ್ರೀಮತಿ ಸಿದ್ದರಾಮಯ್ಯವ್ರನ್ನೂ ಕೂಡ ಸೇರಿಸ್ಬಿಡ್ತಾರಾ ಅನ್ನೋಂಥ ಒಂದು ಭಯ ನನಗಿದೆ ಯಾಕೆಂದರೆ ಆ ತಾಯಿ ಆ ತಾಯಿ ಒಂದು ರೀತಿಯ ಗೌರಮ್ಮನ ರೂಪದಲ್ಲಿ ಮನೆಯಲ್ಲಿ ಪೂಜೆ ಪುನಸ್ಕಾರಗಳು ಮಾಡಿಕೊಂಡು ಸುಸಂಸ್ಕೃತ ಹೆಣ್ಮಗಳು ಆ ಹೆಣ್ಮಗಳ ಮೇಲೆ ಆಪಾದನೆ ಯಾವುದೇ ಕಾರಣಕ್ಕೂ ಬರೋಕ್ಕೆ ಪ್ರಶ್ನೆ ಬರೋಲ್ಲ ಯಾರು ಹೋಗ್ತಾರೆ ನಾನು ಕೂಡ ನಮ್ಮ ಮನೇಲಿ ಯಾವುದಾದ್ರೂ ಪ ಕಾರ್ಯಕ್ರಮಗಳು ವ್ಯವಹಾರ ಏನೇ ಇದ್ದರೂ ಕೂಡ ಹೆಣ್ಮಕ್ಳನ್ನು ಪಾರ್ಟ್ನರ್ಸಾಗಿ ಮಾಡಿಕೊಂಡು ಸಹಿ ತೊಗೊಂಡ್ಬಿಡ್ತೀವಿ ಸೈನ್ ಮಾಡುವಂಥ ಏನು ಮನೆ ಯಜಮಾನ್ರು ಹೇಳ್ತಾರೆ ಸೈನ್ ಮಾಡಿರ್ತಾರೆ ಅವ್ರು ಯಾವ ವಿಚಾರವೂ ಗೊತ್ತಿರಲ್ಲ ನಾನು ಅದಕ್ಕೋಸ್ಕರ ಮಾನ್ಯ ಸಿದ್ದರಾಮಯ್ಯನವರು ಶ್ರೀಮತಿಯವರು ಅವ್ರ ಬಗ್ಗೆ ಕೂಡ ಏನೂ ಆಪಾದನೆ ಬರದೆ ಆ ತಾಯಿಗೂ ಕೂಡ ಭಗವಂತ ರಕ್ಷಣೆನೂ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಮಾಡ್ತೇನೆ ಸಿದ್ದರಾಮಯ್ಯನವರು ಕೂಡ ಇದರಲ್ಲಿ ಒಂದು ಕ್ಲೀನ್ ಚಿಟ್ ತೊಗೊಂಡು ಹೊರಗಡೆ ಬರಲಿ ಅನ್ನಂಥ ಆಶೆ ಒಂದು ಆಶಾಭಾವನೆ ನಾನು ಗೊತ್ತಿಲ್ಲ ನನಗೆ ಅದಕ್ಕೆ ನಾನು ಹೇಳ್ತಾ ಇರೋದು ಈಗ ನಾನು ರಾಜೀನಾಮೆ ಕೊಡಬೇಕು ಅಂತ ಯಾಕೆ ಗೊತ್ತಾಗಿ ಮಾಡಿದ್ರೆ ಎಲ್ಲರೂ ಸ್ವತಃ ಸಿದ್ದರಾಮಯ್ಯವರು ಮತ್ತು ಡಿ ಕೆ ಶಿವಕುಮಾರ್ ದೊಡ್ಡ ಮೆರವಣಿಗೆ ಕಾಂಗ್ರೆಸ್ನವ್ರು ಯಾಕೆ ಮಾಡಿದ್ರಾಗಾರೆ ತಮ್ಮ ಪಕ್ಷದವ್ರ ಮೇಲೆ ಬಂದರೆ ಅವರು ಸತ್ಯ ಹರಿಶ್ಚಂದ್ರ ಬೇರೆ ಮೇಲೆ ಬೇರೆಯವ್ರ ಮೇಲೆ ಬಂದರೆ ಅದು ಅವರು ತಪ್ಪಿತಸ್ಥರು ಇದು ಒಳ್ಳೇದಲ್ಲ ನಾನು ಅದಕ್ಕೋಸ್ಕರ ಪ್ರಜಾಪ್ರಭುತ್ವದ ಮತ್ತೆ ಹೇಳ್ತಾ ಇದ್ದೀನಿ ಅವರು ತಪ್ಪಿತಸ್ಥರು ಅಲ್ಲ ಅಂತ ಹೊರಗಡೆ ಬರಲಿ ನಾನು ಸಂತೋಷ ಪಡ್ತೀನಿ ಇವತ್ತು ನಾನು ಕೇಳಿದೆ ಸಿದ್ದರಾಮಯ್ಯವ್ರು ಇದನ್ನು ಕಾನೂನುಬದ್ಧವಾಗಿ ಹೋರಾಟ ಮಾಡ್ತಾರೆ ಈ ಅಂಶವನ್ನು ಕೂಡ ಕೇಳಿದೆ ನಾನು ನಿಜ ಕಾನೂನುಬದ್ಧ ಹೋರಾಟ ಬಡೋಕ್ಕೆ ಅವಕಾಶ ಇದೆ ಕಾನೂನುಬದ್ಧವಾಗಿ ಮಾನ್ಯ ಸಿದ್ದರಾಮಯ್ಯ ಹೋರಾಟ ಮಾಡಿ ಯಶಸ್ವಿ ಆಗಲಿ ಅಂತಲೂ ಕೂಡ ನಾನು ಅವರಿಗೆ ಶುಭ ಕೋರ್ತೇನೆ